ನಮಸ್ಕಾರ ಸ್ನೇಹಿತರೆ, GCV ಚಾನಲ್ಗೆ ನಿಮಗೆ ಸ್ವಾಗತ. ಇಲ್ಲಿ ಒಂದು ಜೆನ್ ಕಥೆಯನ್ನು ತಿಳಿಯುವ ಪ್ರಯತ್ನ ಮಾಡೋಣ. ಜೀವನವು ನಿತ್ಯವೂ ನಿರಂತರ ಅಚ್ಚರಿ, ವಿಸ್ಮಯ, ಸೃಜನಶೀಲತೆಗಳಿಂದ ಕೂಡಿರುತ್ತದೆ. ನಿಮ್ಮ ಜೀವನ ಹೀಗೆಯೇ ಇರುತ್ತದೆ ಎಂದು ಭಾವಿಸಿ ಅದಕ್ಕೆ ಮೊದಲೇ ನೀವು ರೆಡಿಯಾಗುವುದು ಅಸಾಧ್ಯ. ಒಂದು ವೇಳೆ ನೀವು ಪ್ರಯತ್ನ ಪಟ್ಟರೆ ಅದು ಹೇಗೆ ಇರುತ್ತದೆ ಎಂದು ತಿಳಿಯಲು ಈ ಕಥೆಯನ್ನು ಕೇಳಿ. ಒಂದು ಊರಿನಲ್ಲಿ ಎರಡು ದೇವಸ್ಥಾನಗಳು ಇದ್ದವು. ಅವುಗಳಲ್ಲಿ ಇರುವ ಇಬ್ಬರು ಸ್ವಾಮೀಜಿಗಳಿಗೆ ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗುತ್ತಿರಲಿಲ್ಲ. ಹಾಗಾಗಿ ದೇವಸ್ಥಾನಗಳ ಸ್ವಾಮೀಜಿಗಳು ಶಿಷ್ಯರಿಗೆ ನೀವು ಇನ್ನೊಂದು ದೇವಸ್ಥಾನದ ಕಡೆಗೆ ನೋಡಬೇಡಿ ಎಂದು ಹೇಳಿದ್ದರು. ಆ ದೇವಸ್ಥಾನಗಳು ಒಬ್ಬೊಬ್ಬ ಸ್ವಾಮೀಜಿಗಳ ಸೇವೆ ಮಾಡಲು ಒಬ್ಬೊಬ್ಬ ಹುಡುಗನನ್ನು ನೇಮಿಸಿದ್ದರು. ಆ ಹುಡುಗರು ಸ್ವಾಮೀಜಿಗಳ ಸೇವೆಯ ಜೊತೆಗೆ ದಿನಸಿ ಸಾಮಾನು, ಹಣ್ಣು, ತರಕಾರಿ ತರುವ ಕೆಲಸ ಸಹ ಮಾಡುತ್ತಿದ್ದರು. ಮೊದಲ ದೇವಸ್ಥಾನದ ಸ್ವಾಮೀಜಿಯವರು ಅವರ ಸೇವೆ ಮಾಡುವ ಹುಡುಗನಿಗೆ ಆ ಇನ್ನೊಂದು ದೇವಸ್ಥಾನದಲ್ಲಿ ಸೇವೆ ಮಾಡುವ ಹುಡುಗನ ಜೊತೆ ಮಾತನಾಡಬೇಡ, ಅವರು ಒಳ್ಳೆಯವರಲ್ಲ ಎಂದು ಹೇಳಿದ್ದರು. ಆದರೆ ಹುಡುಗರು ಹುಡುಗರೇ, ಅವರು ಹುಡುಗಾಟಕ್ಕೆ ಬಿಡುವುದಿಲ್ಲ. ಆ ಮೊದಲ ದೇವಸ್ಥಾನದ ಹುಡುಗ ರಸ್ತೆಯಲ್ಲಿ ಹೋಗುವಾಗ ಆ ಇನ್ನೊಂದು ದೇವಸ್ಥಾನದ ಹುಡುಗನನ್ನು ಭೇಟಿಯಾಗುತ್ತಾನೆ ಮತ್ತು ನೀನು ಎಲ್ಲಿಗೆ ಹೋಗುತ್ತಿರುವೆ ಎಂದು ಕೇಳುತ್ತಾನೆ. ಅದಕ್ಕೆ ಆ ಇನ್ನೊಂದು ದೇವಸ್ಥಾನದ ಹುಡುಗ ಗಾಳಿಯು ಎಲ್ಲಿಗೆ ಕರೆದುಕೊಂಡು ಹೋಗುವುದೋ ಅಲ್ಲಿಗೆ ಹೋಗುತ್ತೇನೆ ಎಂದು ಹೇಳುತ್ತಾನೆ. ಆ ಮೊದಲನೆಯ ದೇವಸ್ಥಾನದ ಹುಡುಗನಿಗೆ ತುಂಬ ಮುಜುಗರ ಆಗುತ್ತದೆ. ಆ ಹುಡುಗನ ಮಾತು ಕೇಳಿ ಅವನಿಗೆ ಇನ್ನಿಲ್ಲದ ಕೋಪ, ನಿರಾಶೆ, ಅಪರಾಧಿ ಭಾವನೆ ಮನದಲ್ಲಿ ಕಾಡಲು ಆರಂಭವಾಗುತ್ತದೆ. ನಮ್ಮ ಸ್ವಾಮೀಜಿಗಳು ಹೇಳಿದ್ದರು ಆ ಹುಡುಗನ ಜೊತೆ ಮಾತನಾಡಬೇಡ ಎಂದು. ಸ್ವಾಮೀಜಿಗಳು ಹೇಳಿದ್ದು ಸರಿ, ನಿಜವಾಗಿಯೂ ಇವರು ತುಂಬ ಕೆಟ್ಟ ಮನುಷ್ಯರು. ಇವನ ಉತ್ತರ ಕೇಳಿದ ಮೇಲೆ ಅದು ನಿಜ ಎಂದು ಅರ್ಥವಾಯಿತು ಎಂದು ಮನದಲ್ಲಿ ಕೊರಗುತ್ತಾನೆ. ಇವನನ್ನು ಮಾತನಾಡಿಸಿ ನನಗೆ ಅವಮಾನವಾಯಿತು ಎಂದು ಬೇಸರದಲ್ಲಿ ಹೋಗಿ ನಡೆದ ಸಂಗತಿಯನ್ನು ಸ್ವಾಮೀಜಿಗೆ ಹೇಳುತ್ತಾನೆ. ನೀವು ಹೇಳಿದ್ದು ನಿಜ, ಆ ದೇವಸ್ಥಾನದ ಹುಡುಗ ವಿಚಿತ್ರ ವ್ಯಕ್ತಿ. ನಾನು ಮಾರ್ಕೆಟ್ಗೆ ಹೋಗುತ್ತಿದ್ದೆ, ಅವನೂ ಸಹ ಮಾರ್ಕೆಟ್ಗೆ ಹೋಗುತ್ತಿದ್ದ. ಅವನನ್ನು ನಾನು ಮಾತನಾಡಿಸಲು ಆರಂಭ ಮಾಡುವ ಸಲುವಾಗಿ ನೀನು ಎಲ್ಲಿಗೆ ಹೋಗುತ್ತಿರುವೆ ಎಂದು ಕೇಳಿದೆ. ಆಗ ಅವನು ಗಾಳಿಯು ಎಲ್ಲಿಗೆ ಕರೆದುಕೊಂಡು ಹೋದರೆ ಅಲ್ಲಿಗೆ ಹೋಗುತ್ತೇನೆ ಎಂದು ಹೇಳಿದ. ಆಗ ಸ್ವಾಮೀಜಿಗಳು ಹೇಳುತ್ತಾರೆ, ಅದೇ ಕಾರಣಕ್ಕೆ ನಾನು ನಿನಗೆ ಹೇಳಿದ್ದು ಅವರನ್ನು ಮಾತನಾಡಿಸಬೇಡ ಎಂದು. ನೀನು ನನ್ನ ಮಾತು ಕೇಳಲಿಲ್ಲ. ಸರಿ, ಒಂದು ಕೆಲಸ ಮಾಡು, ನಾಳೆ ಮತ್ತೆ ನೀನು ಅದೇ ಸ್ಥಳದಲ್ಲಿ ನಿಂತಿರು. ಅವನು ಮತ್ತೆ ಅಲ್ಲಿಗೆ ಬಂದಾಗ ಅವನನ್ನು ಕೇಳು, ನೀನು ಎಲ್ಲಿಗೆ ಹೋಗುತ್ತೀಯಾ ಎಂದು. ಆಗ ಅವನು ಗಾಳಿಯು ಎಲ್ಲಿಗೆ ಕರೆದುಕೊಂಡು ಹೋದರೆ ಅಲ್ಲಿಗೆ ಹೋಗುತ್ತೇನೆ ಎಂದು ಹೇಳುತ್ತಾನೆ. ಆಗ ನೀನು ಅವನಿಗೆ ತಾತ್ವಿಕವಾಗಿ ಕೇಳು, ಏಕೆ ನಿನಗೆ ಕಾಲುಗಳು ಇಲ್ಲವೇ ಎಂದು. ಮತ್ತು ಆತ್ಮಕ್ಕೆ ದೇಹವಿಲ್ಲ, ಅದನ್ನು ಗಾಳಿಯು ಎಲ್ಲಿಗೂ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ, ಅದು ನಿನಗೆ ಗೊತ್ತಿಲ್ಲವೇ ಎಂದು ಕೇಳು ಎಂದು ಸ್ವಾಮೀಜಿ ಹೇಳಿಕೊಡುತ್ತಾರೆ. ಅಂದು ರಾತ್ರಿ ಆ ಹುಡುಗ ಆ ಪ್ರಶ್ನೆ ಮತ್ತು ಉತ್ತರವನ್ನು ಮನದಲ್ಲಿ ಮೆಲುಕು ಹಾಕುತ್ತಾ ಮಲಗಿದನು. ಬೆಳಿಗ್ಗೆ ಬೇಗನೆ ಎದ್ದು ಆ ಮಾಮೂಲಿ ಜಾಗದಲ್ಲಿ ಹೋಗಿ ನಿಂತನು.
ಆ ಇನ್ನೊಂದು ದೇವಸ್ಥಾನದ ಹುಡುಗ ಸರಿಯಾದ ಸಮಯಕ್ಕೆ ಅಲ್ಲಿಗೆ ಬಂದನು. ಆಗ ಆ ಮೊದಲನೇ ದೇವಸ್ಥಾನದ ಹುಡುಗನಿಗೆ ತುಂಬ ಖುಷಿಯಾಗುತ್ತದೆ. ಈಗ ತೋರಿಸುತ್ತೇನೆ ಇವನಿಗೆ ನನ್ನ ತಾತ್ವಿಕತೆ ಎಂದು ಮನದಲ್ಲಿ ಭಾವಿಸಿ ಆ ಹುಡುಗನಿಗೆ ಪ್ರಶ್ನೆ ಮಾಡುವನು. ನೀನು ಎಲ್ಲಿಗೆ ಹೋಗುತ್ತಿರುವೆ ಎಂದು ಕೇಳಿ ಅವನ ಉತ್ತರಕ್ಕಾಗಿ ಕಾಯುವನು. ಆಗ ಆ ಹುಡುಗ, ನಾನು ತರಕಾರಿ ತರಲು ಮಾರ್ಕೆಟ್ಗೆ ಹೋಗುತ್ತೇನೆ ಎಂದು ಹೇಳುವನು. ಆಗ ಈ ಹುಡುಗ ಕಲಿತು ರಾತ್ರಿಯೆಲ್ಲ ಮೆಲುಕು ಹಾಕಿದ ಜ್ಞಾನವೆಲ್ಲ ವ್ಯರ್ಥವಾಯಿತು. ಜೀವನವೂ ಹಾಗೆಯೇ, ನೀವು ಕಲಿತಿರುವ ಯಾವುದು ಕೆಲಸಕ್ಕೆ ಬರುವುದಿಲ್ಲ. ನೀವು ಮುಂದೆ ಆಗುವ ಸನ್ನಿವೇಶಕ್ಕೆ ಈಗಲೇ ರೆಡಿಯಾಗುವುದು ಅಸಾಧ್ಯ. ಅದು ಯಾವಾಗಲೂ ಅಚ್ಚರಿ, ವಿಸ್ಮಯ, ಅನಿಶ್ಚಿತತೆಯಿಂದ ಕೂಡಿರುತ್ತದೆ. ಅದರಲ್ಲಿ ಜೀವನದ ಸೌಂದರ್ಯವೂ ಅಡಗಿದೆ. ನಿಮ್ಮ ಕಣ್ಣು ತೆರೆದು ನೋಡಿದರೆ ನಿಮಗೆ ತಿಳಿಯುತ್ತದೆ, ಪ್ರತಿ ಕ್ಷಣವೂ ಒಂದು ಅಚ್ಚರಿಯಿಂದ ಕೂಡಿರುತ್ತದೆ. ಜೀವನವು ಹೀಗಿರುವಾಗ ನಿಮ್ಮ ರೆಡಿಮೇಡ್ ಉತ್ತರ ನಿತ್ಯವೂ ನಿರಂತರವೂ ಸೃಜನಶೀಲತೆಗಳಿಂದ ಕೂಡಿರುವ ಜೀವನಕ್ಕೆ ಹೇಗೆ ಸರಿಹೊಂದಲು ಸಾಧ್ಯ? ಜೀವನ ಎನ್ನುವುದು ಒಂದು ಮನರಂಜನೆ ನೀಡುವ ಸಿನಿಮಾ ಇದ್ದ ಹಾಗೆ. ಸಿನಿಮಾ ನೋಡುವಾಗ ಮುಂದಿನ ಸನ್ನಿವೇಶ ಏನು ಎಂದು ತಿಳಿದಿದ್ದರೆ ಆ ಸಿನಿಮಾ ನಿಮಗೆ ನಿಜವಾದ ಮನರಂಜನೆ ನೀಡಲು ಸಾಧ್ಯವಿಲ್ಲ. ಜೀವನವೂ ಹಾಗೆಯೇ. ಜೀವನ ಆಸಕ್ತಿದಾಯಕವಾಗಿ ಇದೆ, ಸೃಜನಶೀಲತೆಯಿಂದ ಕೂಡಿದೆ. ಮೊದಲೇ ನಿಮಗೆ ಎಲ್ಲವೂ ತಿಳಿದರೆ ಅದರಲ್ಲಿ ಏನು ಮಜಾ ಇರುತ್ತದೆ ನೀವೇ ಹೇಳಿ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ GCV.